ಅಲೆಮಾರಿಗಳು ಅಲೆಮಾರಿಗಳ ಮಹಾ ಒಕ್ಕೂಟನ ಏನದು?
ಇಲ್ಲ, ಮಹಾ ಒಕ್ಕೂಟನ ಹೇಳಿದ್ರು.
ಮಹಾ ಒಕ್ಕೂಟ ಅಲ್ಲ,
ಹಾಂ, ಅಲೆಮಾರಿ ಆ, ಮಹಾಕೂಟ ಸರ್, ಅಲೆಮಾರಿಗಳ ಮಹಾಕೂಟ.
ಅಲೆಮಾರಿಗಳ ಮಹಾ ಒಕ್ಕೂಟ ಇವತ್ತು ನನಗೆ ಮಾದೇವಪ್ಪ ಚೀಫ್ ಸೆಕ್ರೆಟ್ರಿ ಮತ್ತು ನಮ್ಮ ಪೊಲಿಟಿಕಲ್ ಸೆಕ್ರೆಟ್ರಿ ಅವರೆಲ್ಲ ಇದ್ದಾಗ ಒಕ್ಕೂಟದವರು ಭೇಟಿ ಮಾಡಿದರು. ಅವರು ಪ್ರಮುಖವಾಗಿ ನಾಗಮೋಹನ್ ದಾಸ್ ಅವರು retired judge of the Karnataka High Court, ಅವರು ನಮಗೆ ಒಂದು ಪರ್ಸೆಂಟು ಮೀಸಲಾತಿಯನ್ನು ಕೊಟ್ಟಿದ್ದರು. ಈಗ ಸಿ ಗ್ರೂಪ್ನಲ್ಲಿ ಸೇರಿಸ್ಬಿಟ್ಟಿದ್ದೀರಿ, ನಮಗೆ ಪ್ರತ್ಯೇಕವಾಗಿ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ವಾದ ಮುಂದಿಟ್ಟಿದ್ದಾರೆ. ಆಮೇಲೆ ಅಭಿವೃದ್ಧಿ ನಿಗಮ ಮಾಡಬೇಕು ಅಂತ ಇನ್ನೊಂದು ಭಾಳ ಮುಖ್ಯವಾಗಿ ಹೇಳಿರ್ತಕ್ಕಂಥದ್ದು.
ವಿಶೇಷ ಪ್ಯಾಕೇಜ್,
ಮೂರನೇದು ಎಕನಾಮಿಕ್ ಪ್ಯಾಕೇಜಸ್ನ ಅನೌನ್ಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ನೋಡಪ್ಪ, ನಾವು ಸಾಮಾಜಿಕ ನ್ಯಾಯದ ಪರ ಇರತಕ್ಕಂಥವ್ರು, ನಿಮಗೆ ಒಂದು ಪರ್ಸೆಂಟ್ ಕೊಡಲಿಕ್ಕೆ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಲಾ ಡಿಪಾರ್ಟ್ಮೆಂಟ್ನವ್ರ ಜೊತೆಯಲ್ಲಿ ಮತ್ತು ತಜ್ಞರ ಜೊತೆಯಲ್ಲಿ ಮಾತಾಡಿ ತೀರ್ಮಾನ ಮಾಡ್ತೀವಿ, ನಮ್ಮ ಮೇಲೆ ವಿಶ್ವಾಸ ಇಡಿ ಅಂತ ಹೇಳಿದ್ದೀವಿ. ಆಮೇಲೆ ಈ ಎಕನಾಮಿಕ್ ಇದು ಎಂಥದ್ದು ಅಭಿವೃದ್ಧಿ ನಿಗಮ ಅಭಿವೃದ್ಧಿ ನಿಗಮ ಅದು ಮಾಡಲಿಕ್ಕೆ ಏನು ತೊಂದರೆ ಇಲ್ಲ ಅಂತ ಹೇಳಿದ್ದೀವಿ.
ಅಭಿವೃದ್ಧಿ ನಿಗಮ ಮತ್ತು ಪ್ಯಾಕೇಜ್.
ಆಮೇಲೆ ಎಕನಾಮಿಕ್ ಪ್ಯಾಕೇಜಸನ್ನು ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ದಾರೆ. ಸೊ ಈ ಮೂರಕ್ಕೂ ಸ್ವಲ್ಪ ಸಮಯ ಕೊಡಿ, ನಾವು will come back to you ಅಂತ ಹೇಳಿದ್ದೀವಿ. ವಿಶ್ವಾಸ ಇಡಿ ನಮ್ಮ ಮೇಲೆ ಅಂತ ಹೇಳಿದ್ದೀವಿ. ಆಮೇಲೆ ನಮ್ಮ ಈ ಕೇಸ್ ಹಾಕಿದಾರಲ್ಲ, ಕ್ಯಾಬಿನೆಟ್ ತಗೊಂಡಿರ್ತಕ್ಕಂಥ ಡಿಸಿಷನ್ನು ಆರು ಆರು ಐದು ತಗೊಂಡಿದ್ದಾರಲ್ಲ, ಅದ್ರ ಮೇಲೆ ಕೇಸ್ ಹಾಕಿದ್ರೆ ಆ ಕೇಸನ್ನು ವಾಪಸ್ ತಗೋಬೇಕು ಅಂತೇಳಿ ಮನವಿ ಮಾಡಿದ್ದೀವಿ.
ಸರ್ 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 ಒಂದೇ ನಿಮಿಷ ಸರ್.
ಹಾಂ,
ಡಿ ಕೆ ಶಿವಕುಮಾರ್ ಅವರು ಇಪ್ಪತ್ತೊಂದಕ್ಕೆ ಪದಗ್ರಹಣ ಮಾಡ್ತಾರೆ ಅಂತ ಹೇಳಿ ಡೇಟ್ ಫಿಕ್ಸ್ ಮಾಡಿದ್ದಾರೆ ಅಂತ ಚರ್ಚೆ ಆಗ್ತಿದೆ.
ನಿನ್ಗೆ ಹೇಳಿದ್ರ?
ನಿನ್ಗೆ ಹೇಳಿದ್ರೇನೆಯ? ನಿನ್ಗೆ ನಿನ್ಗೆ ಹೆಂಗೆ ಗೊತ್ತಾಯ್ತು?
ಸರ್, ಈಗ ಪತ್ರಿಕೆಗಳಲ್ಲಿ ಬರ್ದಿದ್ದಾರೆ, ಪತ್ರಿಕೆಯಲ್ಲಿ ಬರ್ದಿದ್ದಾರೆ ಸರ್.
ಅಲ್ಲ, ನಿನ್ಗೆ ಹೆಂಗೆ ಗೊತ್ತಾಯ್ತು? ಪತ್ರಿಕೆಯಲ್ಲಿ ಏನು ನೋಡಿದ್ಯಾ? ಎಲ್ಲಿ, ಯಾವ ಪತ್ರಿಕೆಯಲ್ಲಿ?
Will workout.
ಹಾಂ, ಯಾವ ಪತ್ರಿಕೆಯಪ್ಪ? ನಾನು ನೋಡ್ದಿರೋ ಪತ್ರಿಕೆ ಯಾವುದು? ನಾನು ನಾ ಎಲ್ಲ ಪತ್ರಿಕೆನೂ ಓದ್ತೀನಿ, ಎಲ್ಲೂ ನೋಡಿಲ್ಲ.
ಮೈಸೂರು ಮಿತ್ರ ಪತ್ರಿಕೆಯಲ್ಲಿ ಬರ್ದಿದ್ದಾರೆ.
ಮೈಸೂರು ಮಿತ್ರ.
ಮೈಸೂರು ಮಿತ್ರ.
ಸರ್ ಬೆಂಗಳೂರು ಗುಂಡಿ ಸರ್ ಸರ್ ಬೆಂಗಳೂರು ಗುಂಡಿದೊಂದು ಸರ್ ಸರ್ ರಸ್ತೆ ಗುಂಡಿ ಇವತ್ತು ಲಾಸ್ಟ್ ಡೆಡ್ ಲೈನ್ ಇತ್ತು ಸರ್.
ಬನ್ನಿ ಶೇಷ ಬರ.
ಸರ್ ಇರಿ ಸರ್ ಒಂದು.
ಸಂಘ.